ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ನಿನ್ನೆಯ ತರಗತಿಯಲ್ಲಿ ನಾವು ಜಾನಪದ ಸಾಹಿತ್ಯದ ಸಿದ್ಧಾಂತಗಳು ಮತ್ತು ಜಾನಪದ ಸಾಹಿತ್ಯದ ವೃತ್ತಿ ಗಾಯಕರ ಬಗ್ಗೆ ವಿಶೇಷವಾಗಿ ತಿಳ್ಕೊಂಡ್ವಿ. ಸೊ ಇವತ್ತಿನ ತರಗತಿಯಲ್ಲಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರಮುಖವಾಗಿ ಹತ್ತು ಅಧ್ಯಾಯಗಳನ್ನು ಕನ್ನಡ ಸಾಹಿತ್ಯದಲ್ಲಿ ನೋಡ್ತೇವೆ. ಸೊ ಈ ಹತ್ತು ಅಧ್ಯಾಯಗಳಲ್ಲಿರುವಂಥ ಪ್ರಮುಖ ವಿಷಯಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆ ಸಂಪೂರ್ಣದ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಟೆಲಿಗ್ರಾಮ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ವಿವಿಧ ರೀತಿಯ ಮಾಹಿತಿಗಳನ್ನು ನೀವಲ್ಲಿ ಪಡ್ಕೋತೀರಾ. ಮೊದಲೇ ಪ್ರಶ್ನೆ, ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡ ಅಕ್ಷರಗಳ ಸಂಖ್ಯೆ ಎಷ್ಟು? ನಲವತ್ನಾಲ್ಕು, ನಲವತ್ತೈದು, ನಲವತ್ತೊಂಬತ್ತು, ನಲವತ್ತೇಳು. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡದ ಅಕ್ಷರಗಳ ಸಂಖ್ಯೆ ಎಷ್ಟು? ನಲವತ್ತೇಳು. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಐವತ್ತೇಳು ಅಕ್ಷರಗಳಿದ್ವು. ಅದರಲ್ಲಿ ಕೇಶಿರಾಜ ಏನು ಮಾಡ್ತಾನಂದರೆ ಹತ್ತು ಅಕ್ಷರಗಳನ್ನು ತೆಗೆದು ಹಾಕ್ತಾನೆ. ಈ ಹತ್ತು ಅಕ್ಷರಗಳನ್ನು ತೆಗೆದು ಹಾಕಿದ ಮೇಲೆ ನಮಗೆ ಉಳಿಯುವಂಥದ್ದು ನಲವತ್ತೇಳು. ಸೊ ನಲವತ್ತೇಳು ಅನ್ನೋದೇನಾಗತ್ತೆ ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡದ ಅಕ್ಷರಗಳ ಸಂಖ್ಯೆ ನಲವತ್ತೇಳು. ಆತ ಮೂಲ ಕನ್ನಡ ವರ್ಣಮಾಲೆಯಲ್ಲಿ ಹತ್ತು ಅಕ್ಷರಗಳನ್ನು ತೆಗೆದು ಹಾಕ್ ಹಾಕ್ಲಿಕ್ಕೆ ಹೇಳ್ತಾನೆ. ಸೊ ಆ ಹತ್ತು ಅಕ್ಷರಗಳನ್ನ ತೆಗೆದ ನಂತರ ಉಳಿಯುವಂಥದ್ದು ನಲವತ್ತೇಳು. ಇಷ್ಟೇ ಅಲ್ಲ, ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕೇಶಿರಾಜನ ಕುರಿತು ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ವಿಶೇಷವಾಗಿ ವ್ಯಾಕರಣದ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಾಲುಗಳನ್ನು ಇಲ್ಲಿ ಕೇಶಿರಾಜ ಹೇಳ್ತಾನೆ. ಅದೇನೆಂದರೆ, ವ್ಯಾಕರಣದಿಂದ ಪದಂ, ಪದದಿಂದ ಅರ್ಥಂ, ಅರ್ಥದಿಂದ ತತ್ವಾಲೋಕನಂ, ತತ್ವಾಲೋಕನದಿಂದ ಮೋಕ್ಷ ಪ್ರಾಪ್ತಿ. ಈ ಒಂದು ಸಾಲನ್ನು ಕೇಶಿರಾಜ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾನೆ. ಸೊ ಈ ಸಾಲನ್ನು ಕೊಟ್ಟು ಕೂಡ ಇದನ್ನು ಹೇಳಿದ ಲಾಕ್ಷಣಿಕ ಯಾರು ಅಂತ ಕೇಳಬಹುದು. ಹೀಗಾಗಿ ವ್ಯಾಕರಣದಿಂದ ಪದಂ, ಪದದಿಂದ ಅರ್ಥಂ, ಅರ್ಥದಿಂದ ತತ್ವಾಲೋಕನಂ, ತತ್ವಾಲೋಕನದಿಂದ ಮೋಕ್ಷ ಪ್ರಾಪ್ತಿ. ಈ ಸಾಲನ್ನು ಹೇಳಿದವರು ಯಾರಂತಂದ್ರೆ ಕೇಶಿರಾಜ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಪ್ರಶ್ನೆ ಎರಡು, ಗಿರೀಶ್ ಕಾರ್ನಾಡ್ ಅವರ ಆತ್ಮಕಥೆ ಯಾವುದು ಅಂತ ಕೇಳ್ತಿದ್ದಾರೆ. ಆಯ್ಕೆಯಲ್ಲಿ ಹುಳಿ ಮಾವಿನ ಮರ, ನೆನಪಿನ ದೋಣಿಯಲ್ಲಿ, ಆಡಾಡ್ತಾ ಆಯುಷು, ಸುರುಗಿ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಗಿರೀಶ್ ಕಾರ್ನಾಡ್ ಅವರ ಆತ್ಮಕಥೆ ಯಾವುದಂದ್ರೆ ಆಡಾಡ್ತಾ ಆಯಸ್ಸು. ಇದು ಗಿರೀಶ್ ಕಾರ್ನಾಡ್ ಅವರು ಬರೆದಂತಹ ಒಂದು ಆತ್ಮಕಥೆಯ ಹೆಸರು. ಹಾಗಾದ್ರೆ ಹುಳಿ ಮಾವಿನ ಮರ ಯಾರ್ದು ಅಂದರೆ ಪಿ ಲಂಕೇಶ್ ಅವರದು. ಪಿ ಲಂಕೇಶ್.
ಪಿ ಲಂಕೇಶ್ ಅವರು ತಮ್ಮ ಆತ್ಮಕಥೆಯನ್ನು ಬರೆದಿದ್ದಾರೆ. ಸೊ ಅದರ ಹೆಸರೇನಂತಂದರೆ ಹುಳಿ ಮಾವಿನ ಮರ. ಅದೇ ರೀತಿಯಾಗಿ ನೆನಪಿನ ದೋಣಿಯಲ್ಲಿ ಇದು ಯಾರ್ದು ಅಂತ ಕೇಳಿದ್ರೆ ಕುವೆಂಪು ಅವ್ರದ್ದು, ಕುವೆಂಪು. ಕೊನೆ ಆಪ್ಷನ್ ಇದೆ ಸುರುಗಿ. ಸುರುಗಿ ಅನ್ನೋದು ಯಾರ್ದಂದ್ರೆ you are Ananthamurthy, you are Ananthamurthy, Ananthamurthy. So ಹುಳಿ ಮಾವಿನ ಮರ ಅನ್ನೋದು ಪಿ ಲಂಕೇಶ್ ಅವರು ಬರೆದಂಥ ಒಂದು ಆತ್ಮಕಥೆ ಹೆಸರು. ನೆನಪಿನ ದೋಣಿಯಲ್ಲಿ ಅನ್ನೋದು ಕುವೆಂಪು ಅವರದು, ಆಡಳಿತ ಆಯಸ್ಸು ಗಿರೀಶ್ ಕಾರ್ನಾಡ್ ಅವ್ರದ್ದು, ಸುರುಗಿ ಅನ್ನೋದು you are Ananthamurthy ಅವ್ರದ್ದು. ಹಾಗೆ ಇನ್ನಷ್ಟು ಕವಿಗಳ ಒಂದು ಆತ್ಮಕಥೆಗಳನ್ನು ನೋಡೋದಾದರೆ ದರಾ ಬೇಂದ್ರೆ ಅವರದು ನಡೆದು ಬಂದ ದಾರಿ, ಶಿವರಾಮ್ ಕಾರಂತ್ ಅವರದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ದೇಜಗೌ ಅವರದು ಹೋರಾಟದ ಬದುಕು, ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಕಾರನ ಬದುಕು, ಶ್ರೀರಂಗ ಅವರ ನಾಟ್ಯ ನೆನಪುಗಳು ಮತ್ತು ಸಾಹಿತ್ಯ ಆತ್ಮಜಿಜ್ಞಾಸೆ, ಲಕ್ಷ್ಮಣ್ ಗಾಯಕ್ವಾಡ್ ಅವರ ಉಚ್ಚಾಲ, ಎಚ್ ನರಸಿಂಹಯ್ಯನವರದು ಹೋರಾಟದ ಹಾದಿಯಲ್ಲಿ, ಏಣಗಿ ಬಾಳಪ್ಪನವರದು ನನ್ನ ಬಣ್ಣದ ಬದುಕು, ಅರವಿಂದ್ ಮಾಲಗತ್ತಿಯವರದು ಗೌರ್ಮೆಂಟ್ ಬ್ರಾಹ್ಮಣ, ಅನುಪಮಾ ನಿರಂಜನವರ ನೆನಪು ಸಿಹಿ ಕಹಿ, ಎ ಎನ್ ಮೂರ್ತಿರಾವರ ಸಂಜೆಗಣ್ಣಿನ ಹಿನ್ನೋಟ, ಅನಕೃವರ ಬರಹಗಾರನ ಬದುಕು, ರಂಶ್ರೀ ಮುಗುಳಿಯವರ ಜೀವನ ರಸಿಕ, ಎಸ್ ಎಲ್ ಭೈರಪ್ಪನವರದು ಭಿತ್ತಿ. ಸೊ ಇವಿಷ್ಟು ಕನ್ನಡದ ಪ್ರಮುಖ ಆತ್ಮಕಥೆಗಳಂತ ಹೇಳ್ಬೋದು. ಸೊ ಮುಂದಿನ ಸೆಷನ್ನಲ್ಲಿ ಈ ಆತ್ಮಕಥೆಗಳ ಕುರಿತು ಇನ್ನಷ್ಟು ವಿಚಾರಧಾರೆಗಳನ್ನು ತಿಳಿಸ್ಕೊಡ್ತೀನಿ. ಈಗಾಗಲೇ ಆತ್ಮಕಥೆಗಳ ಕುರಿತು ನಾನು ಆಲ್ರೆಡಿ ಚರ್ಚೆಯನ್ನು ಮಾಡಿದ್ದೀನಿ ತರಗತಿಯಲ್ಲಿ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವಲ್ಲಿ ಅದನ್ನ ಹೋಗಿ ವೀಕ್ಷಣೆ ಮಾಡಿದರೆ ಈ ಆತ್ಮಕಥೆ, ಕನ್ನಡ ಆತ್ಮಕಥೆಗಳ ಇತಿಹಾಸವೇ ನಿಮಗಲ್ಲಿ ಸಿಗುತ್ತೆ. ಸೊ ಪ್ರಶ್ನೆ ಮೂರು, ಇದು ಸಾಂಗತ್ಯ ಇದು ಒಂದು. ಪ್ರಶ್ನೆ ಮೂರು, ಸಾಂಗತ್ಯ ಇದು ಒಂದು. ಅಕ್ಷರಗಳ ಪದ್ಯ, ಅಂಶಗಳ ಪದ್ಯ, ಮಾತ್ರಗಣ ಪದ್ಯ ಅಥವಾ ಹೊಸಗನ್ನಡ ಛಂದಸ್ಸು. ಸೊ ನಾಲ್ಕು ಆಯ್ಕೆಗಳಲ್ಲಿ ಸಾಂಗತ್ಯ ಅನ್ನೋದು ಏನು ಅಂತ ಕೇಳ್ತಿದ್ದಾರೆ. ಅಕ್ಷರಗಳ ಪದ್ಯನೋ, ಅಂಶಗಳ ಪದ್ಯನೋ, ಅಥವಾ ಮಾತ್ರಗಣ ಪದ್ಯನೋ, ಅಥವಾ ಹೊಸಗನ್ನಡ ಛಂದಸ್ಸಿನ ಒಂದು ಹೆಸರು ಅಂತ ಕೇಳ್ತಿದ್ದಾರೆ. ಇಲ್ಲಿ ವಿಶೇಷವಾಗಿ ಸಾಂಗತ್ಯ ಇದು ಒಂದು ಅಂಶಗಣದ ಪದ್ಯ, ಆಪ್ಷನ್ ಎರಡು ಸರಿಯಾದ ಉತ್ತರ ಆಗುತ್ತೆ. ಸಾಂಗತ್ಯವನ್ನು ನಾವು ಅಂಶಗಣದ ಪದ್ಯ ಅಂತ ಕರಿತೇವೆ. ಸೊ ಪ್ರಶ್ನೆ ನಾಲ್ಕು, ಇಬ್ಬರು ಎಂಬ ಪದ. ಈ ಇಬ್ಬರು ಎಂಬ ಪದ ಸಂಖ್ಯಾವಾಚಕನ, ಭಾವನಾಮನ ಅಥವಾ ಸಂಖ್ಯೆಯ ವಾಚಕನ ಅಥವಾ ಉಪಮಾವಾಚಕನ ಅಂತ ಕೇಳ್ತಿದ್ದಾರೆ. ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ ಈ ಎರಡು ಆಯ್ಕೆಗಳಲ್ಲಿ ಮಾತ್ರ ನಮಗೇನಾಗುತ್ತೆ ಅಂದ್ರೆ ಗೊಂದಲ ಆಗುತ್ತೆ. ಈ ಎರಡು ಆಯ್ಕೆಗಳ ಸಂಖ್ಯಾವಾಚಕ ಅಂದ್ರೇನು, ಸಂಖ್ಯೆಯ ವಾಚಕ ಅಂದ್ರೆ ಏನು ಅಂತ ತಿಳ್ಕೊಂಡ್ರೆ ಉತ್ತರ ನಿಮಗೆ ಗೊತ್ತಾಗುತ್ತೆ.
ಸೊ ಮೊದಲು ಸಂಖ್ಯಾವಾಚಕ ಅಂದ್ರೆ ಏನಂತಂದ್ರೆ ಸಂಖ್ಯೆಯನ್ನ ಹೇಳುವ ಶಬ್ದಗಳೆಲ್ಲವನ್ನ ನಾವು ಸಂಖ್ಯಾವಾಚಕ ಅಂತ ಕರಿತೀವಿ. ಅದು ಸಂಖ್ಯೆಯನ್ನ ಹೇಳ್ತಿರ್ಬೇಕು. ಉದಾಹರಣೆಗೆ ಒಂದು, ಎರಡು, ಮೂರು, ಹತ್ತು, ಲಕ್ಷ, ಕೋಟಿ ಈ ರೀತಿ ಈ ರೀತಿ ಹೇಳ್ತಿದ್ರೆ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಸಂಖ್ಯಾವಾಚಕ ಅಂತ ಕರಿತೀವಿ. ಸಂಖ್ಯಾವಾಚಕ ಅಂದ್ರೇನು? ಸಂಖ್ಯೆಯನ್ನ ಹೇಳುವ ಶಬ್ದಗಳೆಲ್ಲವನ್ನ ನಾವು ಸಂಖ್ಯಾವಾಚಕ ಅಂತ ಕರಿತೀವಿ. ಉದಾಹರಣೆಗಳಿಗೆ ಒಂದು, ಎರಡು, ಮೂರು, ಸಾವಿರ ಇರ್ಬೋದು, ಲಕ್ಷ, ಕೋಟಿ. ಆದ್ರೆ ಈ ಸಂಖ್ಯೆಯ ವಾಚಕ ಅಂದ್ರೆ ಏನು ಅಂತಂದ್ರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನ ಹೇಳುವಂತ ಶಬ್ದಗಳವು. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನ ಹೇಳುವಂತ ಶಬ್ದಗಳಿಗೆ ನಾವು ಸಂಖ್ಯೆಯೇ ವಾಚಕ ಅಂತ ಕರಿತೀವಿ. ಅಂದ್ರೆ ಎರಡನೆಯ, ಮೂರನೆಯ, ಒಂದನೆಯ. ಉದಾಹರಣೆಗೆ ಎರಡನೇ ಚಾವುಂಡರಾಯ, ಎರಡನೇ ನಾಗವರ್ಮ, ಮೂರನೇ ವಿಕ್ರಮಾದಿತ್ಯ, ಒಂದನೇ ಚಾಮರಾಜ ಒಡೆಯರು, ಎರಡನೇ ಚಾಮರಾಜ ಒಡೆಯರು. ಹೀಗೆ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ವಸ್ತುವನ್ನ ಸೂಚಿಸ್ಲಿಕ್ಕೆ ನಾವು ಒಂದನೆಯ, ಎರಡನೆಯ, ಮೂರನೆಯ ಅಂತ ಏನ್ ಬಳಕೆ ಮಾಡ್ತೀವಲ್ಲ ಅದನ್ನ ನಾವು ಸಂಖ್ಯೆಯೇ ವಾಚಕ ಅಂತ ಕರಿತೀವಿ. ನೇರವಾಗಿ ಒಂದು, ಎರಡು, ಮೂರು, ನಾಲ್ಕು, ಹತ್ತು, ಲಕ್ಷ, ಕೋಟಿ ಅಂತ ಬಳಕೆ ಮಾಡಿದ್ರೆ ಅದನ್ನ ಸಂಖ್ಯಾವಾಚಕ ಅಂತ ಕರಿತೀವಿ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಸರಿಯಾಗಿ ತಿಳ್ಕೊಳ್ಳಿ. ನೇರವಾಗಿ ಒಂದು ಸಂಖ್ಯೆಯನ್ನ ಗುರುತಿಸಿದ್ರೆ ನಾವು ಅದನ್ನ ಸಂಖ್ಯಾವಾಚಕ ಅಂತ ಕರಿತೀವಿ. ಅಥವಾ ಅದನ್ನ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನ ತಿಳಿಸ್ಲಿಕ್ಕೆ ನಾವು ಬಳಸಿದ್ರೆ ಅದನ್ನ ನಾವು ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಅಂದ್ರೆ ಒಂದನೆಯ, ಎರಡನೆಯ, ಮೂರನೆಯ, ಇಷ್ಟ ನೆನ್ಪಿಟ್ಕೊಳ್ಳಿ. ನಿಮಗೆ ಡೆಫಿನೇಷನ್ ನೆನಪು ಇರಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಉದಾಹರಣೆಗಳನ್ನ ನೆನ್ಪಿಟ್ಕೊಳ್ಳಿ, ಆವಾಗ ನಮ್ಗೆ ಸರಿಯಾದ ಉತ್ತರಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಂದು, ಎರಡು, ಮೂರು ಅಂತ ಬಂದ್ರೆ ಅದೇನಾಗಿರುತ್ತೆ? ಸಂಖ್ಯಾವಾಚಕ ಆಗಿರುತ್ತೆ. ಅದೇ ಒಂದನೆಯ, ಎರಡನೆಯ, ಮೂರನೆಯ ಅಂತ ಬಂದ್ರೆ ಅದೇನಾಗಿರುತ್ತೆ? ಸಂಖ್ಯೆಯ ವಾಚಕ ಆಗಿರುತ್ತೆ. ಅಂದ್ರೆ ಮೂವರು, ಇಬ್ಬರು, ಒಬ್ಬರು ಇಂಥ ಬರುವಂತ ಎಲ್ಲ ಶಬ್ದಗಳನ್ನ ನಾವೇನಂತ ಕರಿತೀವಿ? ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಸೊ ಹಾಗಾದ್ರೆ ಇಬ್ಬರು ಎಂಬ ಪದ ಏನಾಗಿರುತ್ತೆ ಅಂದ್ರ ಇದು ಸಂಖ್ಯೆಯ ವಾಚಕ ಆಗಿರುತ್ತೆ. ಸೊ ಆಪ್ಷನ್ ಸಿ ಏನಾಗತ್ತ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ ಐದು, ವಾಗ್ದೇವಿ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ. ವಾಗ್ದೇವಿ ಎಂಬ ಪದ ಯಾವ ಸಂಧಿ ಅಂತ ಕೇಳ್ತಿದ್ದಾರೆ. ಆಪ್ಷನ್ಗಳಲ್ಲಿ ಗುಣಸಂಧಿ, ವೃದ್ಧಿ ಸಂಧಿ, ಜಸ್ವ ಸಂಧಿ, ಸವರ್ಣ ದೀರ್ಘ ಸಂಧಿ ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ವಾಗ್ದೇವಿ ಎಂಬ ಪದ ಯಾವ ಸಂಧಿಗೆ ಸೇರಿದೆ ಅಂತ ನೋಡಕ್ ಬಂದ್ರೆ ಆಯ್ಕೆ ಮೂರು ಜಸ್ವ ಸಂಧಿಗೆ ಉದಾಹರಣೆಯಾಗಿರುತ್ತೆ. ಹಾಗಾದ್ರೆ ಈ ಜಸ್ವ ಸಂಧಿ ಅಂದ್ರೆ ಏನು ಅಂತ ತಿಳ್ಕೊಂಡ್ರೆ ನಿಮ್ಗೆ ಸುಲಭವಾಗಿ ಈ ಒಂದು ಪದ ಯಾಕೆ ಜಸ್ವ ಸಂಧಿ ಆಗುತ್ತೆ ಅಂತ ಗೊತ್ತಾಗುತ್ತೆ. ಜಸ್ವ ಸಂಧಿ ಅಂದ್ರೆ ಏನಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಕ, ಚ, ಟ, ತ, ಪ ಈ ಒಂದು ವ್ಯಂಜನಗಳಿಗೆ ಕ, ಚ, ಟ, ತ, ಪ, ಗ ಈ ಒಂದು ವ್ಯಂಜನಗಳಿಗೆ ಗ, ಜ, ಡ, ದ, ಬ ಈ ಒಂದು ವ್ಯಂಜನಗಳು ಆದೇಶವಾಗಿ ಬಂದರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಜಸ್ವ ಸಂಧಿ ಅಂತ ಕರಿತೀವಿ. ಕ, ಚ, ಟ, ತ, ಬಗಳಿಗೆ ಗ, ಜ, ಡ, ದ, ಬಗಳು ಏನಾದರೆ ಆದೇಶವಾಗಿ ಬಂದರೆ ಅದನ್ನು ನಾವು ಜಸ್ವ ಸಂಧಿ ಅಂತ ಕರಿತೀವಿ. ಸೊ ಇಲ್ಲಿ ಕೊಟ್ಟಿರುವಂಥ ಪದ ಏನಿದೆ? ವಾಗ್ದೇವಿ ಅಂತಿದೆ. ವಾಗ್ದೇವಿ ಬಿಡಿಸಿ ಬರೀರಿ. ವಾಕ್ ಅದಿಕ್ ದೇವಿ. ಸೊ ಪೂರ್ವ ಪದದ ಕೊನೆ ಅಕ್ಷರ ಏನಿದೆ? ಕ ಇದೆ. ಸೊ ಕಗೆ ಯಾವುದು ಆದೇಶವಾಗಿ ಬಂದಿದೆ? ಗ. ಸೊ ವಾಗ್ದೇವಿ, ವಾಗ್ದೇವಿ. ಸೊ ಹೀಗೆ ಪೂರ್ವಪದದ ಕೊನೆಯ ಅಕ್ಷರ ಕ, ಚ, ಟ, ತ, ಪಗಳಿಗೆ ಈ ಒಂದು ವ್ಯಂಜನಗಳಿಗೆ ಗ, ಜ, ಡ, ದ, ಬಗಳು ಏನಾದರೂ ಆದೇಶವಾಗಿ ಬಂದರೆ ಅದೇನಾಗಿರುತ್ತೆ ಅಂದ್ರೆ ಜಸ್ವ ಸಂಧಿ ಆಗಿರುತ್ತೆ. ಸೊ ಉದಾಹರಣೆಗೆ ವಾಗ್ದೇವಿ ಇರ್ಬೋದು, ವಾಗ್ದಾನ ಅಂತಿರ್ಬೋದು, ಸಂಧಾನ ಅಥವಾ ಅರ್ಜ್ವನ, ವಾಗ್ಭೂಷಣ, ವಾಗ್ದಾಳಿ, ಸದುದ್ಯೋಗ, ಸದ್ಗುಣ, ಈ ಥರ ಎಲ್ಲ ಉದಾಹರಣೆಗಳು ಏನಾಗುತ್ತೆ ಅಂದ್ರೆ ಈ ಜಸ್ವ ಸಂಧಿಗೆ ಉದಾಹರಣೆಗಳಾಗಿರ್ತವೆ. ಪ್ರಶ್ನೆ ಆರು, ಕುಷ್ಮಾಂಡ ಅಂದ್ರೆ ಏನು ಅಂತ ಕೇಳ್ತಿದ್ದಾರೆ. ಕುಷ್ಮಾಂಡ ಅಂದ್ರೆ ಕೋನ, ಕುಂಬಳ, ಎಮ್ಮೆ, ಬದನೆ. ಸೊ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಒಂದಕ್ಕೊಂದು ಸಂಬಂಧವೇ ಇಲ್ಲ ಆಯ್ಕೆಗಳಲ್ಲಿ, ಹೌದಲ್ವಾ? ಕೋನ ಅಂತ ಕೊಟ್ಟಿದ್ದಾರೆ, ಕುಂಬಳ ಅಂತ ಕೊಟ್ಟಿದ್ದಾರೆ, ಎಮ್ಮೆ ಅಂತ ಕೊಟ್ಟಿದ್ದಾರೆ, ಬದನೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಕುಷ್ಮಾಂಡ ಅಂದ್ರೆ ಏನು ಅಂತ ನೋಡಕ್ ಬಂದ್ರೆ ಈ ಅರ್ಥಗಳ ವಿಷಯಗಳನ್ನು ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಸಮಾನಾರ್ಥಕ ಪದಗಳ ಕುರಿತು ಕೂಡ ಪ್ರಶ್ನೆಗಳನ್ನ ಕೇಳೋದ್ರಿಂದ ಈ ಕುರಿತು ಹೆಚ್ಚಿನ ಒಂದು ಅಧ್ಯಯನವನ್ನು ನಾವು ಮಾಡಬೇಕಾಗತ್ತೆ. ಸೊ ಟೆಲಿಗ್ರಾಮ್ನಲ್ಲಿ ಒಂದಿಷ್ಟು ಸಮಾನಾರ್ಥಕ ಪದಗಳ ಪಿ ಡಿ ಎಫ್ಗಳನ್ನು ಈ ಹಿಂದೆ ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ ತಾವಲ್ಲೋಗಿ ಇನ್ನಷ್ಟು ವಿಷಯಗಳನ್ನು ತಿಳ್ಕೋಬಹುದು. ಈ ಕುಷ್ಮಾಂಡ ಅಂದ್ರೆ ಕುಂಬಳ ಅಂತ ಅರ್ಥ. ಏನು? ಕುಂಬಳ ಅಂತ ಅರ್ಥ. ಕುಷ್ಮಾಂಡ ಅಂದ್ರೆ ಏನು? ಕುಂಬಳ ಅಂತ ಅರ್ಥ. ಸೊ ಇನ್ನಷ್ಟು ಬೇರೆ ಬೇರೆ ಕನ್ನಡದ ಸಮಾನಾರ್ಥಕ ಪದಗಳನ್ನು ತಿಳ್ಕೊಂಡ್ರೆ ಸೊ ಅವರು ಕೇಳುವಂಥ ಬೇರೆ ಬೇರೆ ಒಂದು ಪ್ರಶ್ನೆಗಳಿಗೆ ನೀವೇನು ಮಾಡುತ್ತೆ ಅಂದರೆ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಪ್ರಶ್ನೆ ಏಳು, ತುದಿ ಮೂಗು ಎಂಬ ಪದವು ಡ್ಯಾಶ್ ಸಮಾಸವಾಗಿದೆ ಅಂತ ಕೇಳ್ತಿದ್ದಾರೆ. ಸೊ ಸಮಾಸಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ತುದಿ ಮೂಗು ಅನ್ನೋದು ಯಾವ ಒಂದು ಸಮಾಸ? ಕರ್ಮಧಾರೆಯ, ದ್ವಿಗು ಸಮಾಸ, ಅಂಶಿ, ಗಮಕ. ಸೊ ನಾಲ್ಕು ಆಯ್ಕೆಗಳಲ್ಲಿ ತುದಿ ಮೂಗು ಅನ್ನೋದು ಯಾವ ಒಂದು ಸಮಾಸವಾಗಿದೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಉತ್ತರ ಬಂದ್ಬಿಟ್ಟು ಅಂಶಿ ಸಮಾಸ. ತುದಿ ಮೂಗು ಅನ್ನೋದು ಅಂಶಿ ಸಮಾಸ. ಯಾಕೆ ಅಂಶಿ ಸಮಾಸ ಆಗುತ್ತೆ ಅಂದರೆ, ಸೊ ವಿಶೇಷವಾಗಿ ಅಂಶಿ ಸಮಾಸದಲ್ಲಿ ಪೂರ್ವ ಪದ ಏನಾಗಿರುತ್ತಂದ್ರೆ ಅಂಶವಾಚಕವಾಗಿರುತ್ತೆ. ಪೂರ್ವ ಪದ ಏನಾಗಿರುತ್ತಂದ್ರೆ ಅಂಶವಾಚಕ ಆಗಿರುತ್ತ. ಅದೇ ರೀತಿ ಉತ್ತರ ಪದ ಏನಾಗಿರುತ್ತೆ ಅಂದ್ರೆ ಅಂಶಿ ಅಂಶಿವಾಚಕವಾಗಿರುತ್ತೆ.
ಅಂಶಿ ವಾಚಕ ಆಗಿರುತ್ತೆ. ಸೊ ಇವೆರಡು ಕೂಡಿ ಆಗುವಂಥ ಸಮಾಸವನ್ನು ನಾವೇನೇನು ಕರಿತೀವಿ ಅಂದ್ರೆ ಅಂಶಿ ಸಮಾಸ ಅಂತ ಕರಿತೀವಿ. ಸೊ ಪೂರ್ವಪದ ಏನಾಗಿರುತ್ತಂದ್ರೆ ಅಂಶವಾಚಕವಾಗಿರುತ್ತೆ, ಉತ್ತರ ಪದ ಅಂಶಿವಾಚಕವಾಗಿರುತ್ತೆ. ಸೊ ಇವೆರಡು ಕೂಡಿದ ನಂತರ ಅದೇನಾಗಿರುತ್ತೆ ಅಂದ್ರೆ ಅಂಶಿ ಸಮಾಸ ಆಗುತ್ತೆ. ಸೊ ವಿಶೇಷವಾಗಿ ಅಂಶಿ ಸಮಾಸ ಅನ್ನೋದು ಪೂರ್ವ ಪದದ ಅರ್ಥ ಪ್ರಧಾನವಾಗಿ ಇರುವಂಥ ಒಂದು ಸಮಾಸ. ಸೊ ಪ್ರಶ್ನೆಯಾಗಿ ಬರ್ಬೋದು. ವಿಶೇಷವಾಗಿ ಸಮಾಸಗಳಲ್ಲಿ ಉತ್ತರ ಪದನೇ ಪ್ರಮುಖವಾದಂಥ ಪ್ರಧಾನವಾದಂಥ ಸಮಾಸಗಳು ಬಹಳಷ್ಟಿವೆ. ಆದರೆ ವಿಶೇಷವಾಗಿ ಅಂಶಿ ಸಮಾಸ ಅನ್ನೋದು ಪೂರ್ವ ಪದದ ಅರ್ಥ ಪ್ರಧಾನವಾಗಿ ಉಳಿಯುವಂಥ ಸಮಾಸವಾಗಿದೆ. ಹಾಗಾದರೆ ತುದಿ ಮೂಗು ಅನ್ನೋದು ಬಿಡಿಸಿ ಬರೆದಾಗ ಏನಾಗುತ್ತೆ ಅಂದ್ರೆ ಮೂಗಿನ ತುದಿ, ಮೂಗಿನ ಅದಿ ತುದಿ, ಇದೇನಾಗತ್ತಂದ್ರೆ ತುದಿ ಮೂಗು ಅಂತ ಆಗುತ್ತೆ. ಅದೇ ರೀತಿಯಾಗಿ ಮುಂಬಾಗಿಲು, ಬಾಗಿಲ ಅದಿಕ್ ಮುಂದು, ಮುಂಬಾಗಿಲು, ಹಿಂಬಾಗಿಲು, ಹಿಂಗಾರು, ನಟ್ಟಿರುಳು, ಮಧ್ಯರಾತ್ರಿ, ಅಂಗಾಲು, ಮುಂಗೈ, ಮುಂದೆಲೆ, ಹಿಂದೆಲೆ. ಸೊ ಇವೆಲ್ಲ ಪದಗಳು ಏನಾಗಿರ್ತಾವಂದ್ರೆ ವಿಶೇಷವಾಗಿ ಅಂಶಿ ಸಮಾಸಕ್ಕೆ ಉಳಿದಂಥ ಉದಾಹರಣೆಗಳಾಗಿರ್ತವೆ. ಸೊ ಪ್ರಶ್ನೆ ಎಂಟು, ಹೊಸಗನ್ನಡದ ಮುಂಗೋಳಿ ಅಂತ ಯಾರನ್ನ ಕರಿತೀವಿ ಅಂತ ಕೇಳ್ತಿದ್ದಾರೆ. ಮುದ್ದಣ್ಣ, ಬಿ ಎಂ ಶ್ರೀ, ಗೋವಿಂದ ಪೈ ಮತ್ತು ಪಂಜೆ ಮಂಗೇಶ್ವರಾಯರು. ಸೊ ನಾಲ್ಕು ಆಯ್ಕೆಗಳಲ್ಲಿ ಹೊಸಗನ್ನಡದ ಮುಂಗೋಳಿ ಅಂತ ನಾವು ಕರೆಯೋದು ಮುದ್ದಣ್ಣನ. ಸೊ ಮುದ್ದಣ್ಣನನ್ನು ಹೊಸಗನ್ನಡದ ಮುಂಗೋಳಿ ಅಂತ ಕರೆದ್ರೆ, ಬಿ ಎಂ ಶ್ರೀ ಅವರನ್ನು ನಾವು ಕನ್ನಡದ ಕಣ್ವ ಅಂತ ಕರಿತೀವಿ. ಅಷ್ಟೇ ಅಲ್ಲ, ಕನ್ನಡದ ನವೋದಯದ ಆಚಾರ್ಯ ಪುರುಷ ಅಂತ ಕೂಡ ನಾವು ಕರಿತೀವಿ. ಬಿ ಎಂ ಶ್ರೀ ಅವರನ್ನು ಕನ್ನಡದ ಕಣ್ವ ಮತ್ತು ಕನ್ನಡ ನವೋದಯ ಆಚಾರ್ಯ ಪುರುಷ ಅಂತ ಕೂಡ ನಾವು ಶ್ರೀ ಬಿ ಎಂ ಶ್ರೀ ಅವರನ್ನು ಕರಿತೀವಿ. ಗೋವಿಂದ ಪೈಯವರನ್ನ ರಾಷ್ಟ್ರಕವಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಪಂಜೆ ಮಂಗೇಶರಾಯರನ್ನ ಸಣ್ಣ ಕತೆಗಳ ಜನಕ ಅಂತ ಕರಿತೀವಿ. ಸೊ ಇದಿಷ್ಟು ವಿಚಾರಧಾರೆಗಳನ್ನು ಕೂಡ ತಾವಿಲ್ಲಿ ತಿಳ್ಕೋಬೇಕಾಗುತ್ತೆ. ಸೊ ಪ್ರಶ್ನೆ ಒಂಬತ್ತು, ಇದು ಕೃದಂತ ನಾಮಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳಲ್ಲಿ ಮಾರಾಟ, ಬರೆದು, ಅಂಜಿಕೆ, ನಡೆಯುವ ಅಂತ ಇದೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಕೃದಂತ ನಾಮಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಡಿ ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂಥ ವಿಶೇಷವಾದಂಥ ಉದಾಹರಣೆಯಾಗಿದೆ. ಸೊ ನೆನಪಿಟ್ಕೊಳ್ಳಿ, ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂಥ ಉದಾಹರಣೆ. ಕೊಟ್ಟಂಥ ಆಯ್ಕೆಗಳಲ್ಲಿ ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂಥ ಉದಾಹರಣೆ. ಮತ್ತು ಈ ಕೆಳಗಿನವರಲ್ಲಿ ಯಾರು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ? ತುಂಬ ಸುಲಭವಾದಂಥ ಪ್ರಶ್ನೆ, ಯಾರು ಬೇಕಾದರೂ ಉತ್ತರಿಸ್ಬೋದು. ಯಾಕಂದರೆ ಕನ್ನಡ ಸಾಹಿತ್ಯದಲ್ಲಿ ಮೇರು ಒಬ್ಬ ಲೇಖಕರ ಒಂದು ಕಾವ್ಯನಾಮವನ್ನು ಇಲ್ಲಿ ಕೇಳ್ತಿದ್ದಾರೆ. ಸೊ ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದರೆ ಅಂದರೆ ದ ರಾ ಬೇಂದ್ರೆ ಅವರು. ಈ ಕಾವ್ಯನಾಮಗಳ ಕುರಿತು ಮುಂದಿನ ಒಂದು ತರಗತಿಯಲ್ಲಿ ಇನ್ನಷ್ಟು ಪ್ರಸಿದ್ಧ ಲೇಖಕರು ಮತ್ತು ಅವರ ಕಾವ್ಯನಾಮಗಳ ಕುರಿತು ಚರ್ಚೆಯನ್ನು ಮಾಡ್ತೀನಿ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆ ಹನ್ನೊಂದು, ತೃತೀಯ ವಿಭಕ್ತಿಯ ಕಾರ್ಯಕರ್ತವಿದು ಅಂತ ಕೇಳಿದ್ದಾರೆ. ತೃತೀಯ ವಿಭಕ್ತಿಯ ಕಾರ್ಯಕರ್ತವಿದು ಯಾವುದು? ಕರುಣಾರ್ಥ, ಕರ್ಮಾರ್ಥ, ಸಂಪ್ರದಾನ ಮತ್ತು ಕರ್ತಾರ್ಥ ಅಂತ ಹೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ತೃತೀಯ ವಿಭಕ್ತಿಯ ಕಾರ್ಯಕರ್ತ ಯಾವುದಂದ್ರೆ ಕರುಣಾರ್ಥ. ಕರುಣಾರ್ಥ ಅನ್ನೋದೇನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ವಿಭಕ್ತಿಗಳ ಕುರಿತು ಕೂಡ ಹೆಚ್ಚಿನ ಒಂದು ಅಭ್ಯಾಸವನ್ನು ತಾವಿಲ್ಲಿ ಮಾಡಬೇಕಾಗುತ್ತೆ. ವಿಭಕ್ತಿಗಳಲ್ಲಿ ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರುಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ, ಸಂಬೋಧನ ಅಭಿಮುಖೀಕರಣ. ಈ ಎಂಟು ವಿಭಕ್ತಿ ಪ್ರತ್ಯಯಗಳನ್ನು ಅದರ ಕಾರಕಾರ್ಥಗಳನ್ನು ಕೂಡ ತಾವೇನು ಮಾಡಬೇಕಂದ್ರೆ ತಿಳ್ಕೋಬೇಕು. ಅಷ್ಟೇ ಅಲ್ಲ, ಈ ವಿಭಕ್ತಿಗಳಿಗಿರುವಂಥ ಪ್ರತ್ಯಯಗಳನ್ನು ಕೂಡ ತಾವಿಲ್ಲಿ ಹೆಚ್ಚಿನ ಅಭ್ಯಾಸವನ್ನು ಮಾಡಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈ, ಇಗೆ ಕೆ ಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನ ಎ ಇರ. ಸೊ ಇವಿಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಈ ವಿಷಯದ ಕುರಿತು ಬಹಳಷ್ಟು ಆಳವಾದ ಪ್ರಶ್ನೆಗಳನ್ನು ಏನು ಕೇಳುವುದಿಲ್ಲ. ಇಷ್ಟೇ ವಿಭಕ್ತಿ ಮತ್ತು ಅದರ ಪ್ರತ್ಯಯಗಳಿರ್ಬೋದು, ಮತ್ತು ಅದರ ಕಾರಕ ಅರ್ಥಗಳನ್ನು ಕೂಡ ಕೇಳ್ತಾರೆ. ಅಥವಾ ಯಾವುದೋ ಒಂದು ಶಬ್ದವನ್ನು ಕೊಟ್ಟು ಇದರಲ್ಲಿರುವಂಥ ವಿಭಕ್ತಿ ಪ್ರತ್ಯಯವನ್ನು ತಿಳಿಸಿ ಅಂತ ಹೇಳ್ಬೋದು. ಸೊ ಇವಿಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಬರುವಂಥ ಪರೀಕ್ಷೆಗಳಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ನೀವೇನು ಮಾಡ್ಬೋದು ಅಂದರೆ ಸರಿಯಾದ ಉತ್ತರವನ್ನು ಕೊಡ್ಬೋದು. ಹಾಗಾದರೆ ಈ ತೃತೀಯ ವಿಭಕ್ತಿಗೆ ಕಾರಕಾರ್ಥ ಯಾವುದಂದ್ರೆ ಅದು ಕರುಣ ಅಂತ ಆಗುತ್ತೆ. ಸೊ ಪ್ರಶ್ನೆ ಹನ್ನೆರಡು, ವನೌಷಧ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಲೋಪಸಂಧಿ, ವೃದ್ಧಿ ಸಂಧಿ, ಎಣಸಂಧಿ, ಗುಣಸಂಧಿ. ಸೊ ನಾಲ್ಕು ಸಂಧಿಗಳನ್ನು ಕೊಟ್ಟಿದ್ದಾರೆ. ಸೊ ವನೌಷಧ ಎಂಬ ಪದ ಯಾವ ಒಂದು ಸಂಧಿಗೆ ಉದಾಹರಣೆಯಾಗಿದೆ ಅಂದರೆ ಅದು ವೃದ್ಧಿ ಸಂಧಿ. ಆಪ್ಷನ್ ಬಿ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ವೃದ್ಧಿ ಸಂಧಿ. ಏನು ಅಂತ ನೀವು ಕೇಳೋದಾದರೆ ಪೂರ್ವ ಪದದ ಅಂತ್ಯದಲ್ಲಿ ಅ, ಆ ಈ ಒಂದು ಕಾರಗಳಿಗೆ ಎ ಐ ಕಾರಗಳು, ಎ ಐ ಎ ಐ ಕಾರಗಳು ಪರವಾದರೆ ಅಲ್ಲಿ ಐ ಖಾರ ಐ ಕಾರ ಹಾಗೆ ಹಾಗೆ ಓ ಔ ಖಾರ, ಓ ಔ ಖಾರ ಇವೆರಡು ಪರವಾದರೆ ಅದರ ಸ್ಥಾನದಲ್ಲಿ ಔಕಾರ ಔಕಾರ ಆದೇಶವಾಗಿ ಬಂದ್ರೆ ಅದನ್ನು ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಸಿಂಪಲ್ ಆಗಿ ತಿಳ್ಕೊಳ್ಳಿ, ವೃದ್ಧಿ ಸಂಧಿ ಅಂದ್ರೇನು? ಪೂರ್ವ ಪದದ ಅಂತ್ಯದಲ್ಲಿರುವಂತಹ ಅಕ್ಷರ ಅದು ಅ ಆ ಎರಡೇ ಆಗಿರ್ತವೆ. ಸೊ ಈ ಕಾರಗಳಿಗೆ ಎ ಐ ಕಾರಗಳು ಪರವಾದ್ರೆ ಅಲ್ಲಿ ಐ ಕಾರ ಬರುತ್ತೆ. ಓ ಔ ಕಾರಗಳು ಬಂದ್ರೆ, ಈ ಅ ಕಾರಗಳಿಗೆ ಓ ಔ ಕಾರಗಳು ಬಂದ್ರೆ ಅಲ್ಲಿ ಔ ಕಾರ ಬರುತ್ತೆ. ಸೊ ಹೀಗೆ ಬಂದ್ರೆ, ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆಗೆ ವನೌಷಧ ಪದವನ್ನು ಬಿಟ್ಟು ಇನ್ನೊಂದು ನೋಡೋದಾದ್ರೆ ಏಕೈಕ, ಜನೈಕ್ಯ, ಅಷ್ಟೈಶ್ವರ್ಯ, ಹಾಗೆ ಜಲೌಘ, ವನೌಷಧ, ಹೀಗೆ ಇವೆಲ್ಲ ಪದಗಳು ಏನಾಗ್ತವಂದ್ರೆ ವೃದ್ಧಿ ಸಂಧಿಗೆ ಉದಾಹರಣೆಗಳಾಗಿರ್ತಾವೆ. ಸೊ ನೆನ್ಪಿಟ್ಕೊಳ್ಳಿ, ಅ ಆಕಾರಗಳಿಗೆ ಎ ಐ ಖಾರಗಳು ಬಂದ್ರೆ ಅಲ್ಲಿ ಐ ಖಾರ, ಓ ಔ ಖಾರಗಳು ಪರವಾದರೆ ಅಲ್ಲಿ ಔ ಖಾರ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರ್ತವೆ. ಸೊ ಉದಾಹರಣೆಗೆ ಏಕೈಕ, ಜನಕ್ಯ, ಜಲೌಘ ಇವಿಷ್ಟು ಹೆಚ್ಚಿನ ಒಂದು ಉದಾಹರಣೆಗಳಾಗಿರ್ತವೆ. ಪ್ರಶ್ನೆ ಹದಿಮೂರು, ನದಿ, ಪರ್ವತ, ಊರು, ದೇಶ ಈ ನಾಲ್ಕು ಪದಗಳು ವ್ಯಾಕರಣಕ್ಕೆ ಈ ವ್ಯಾಕರಣಕ್ಕೆ ಉದಾಹರಣೆಯಾಗಿವೆ. ಅಂದರೆ ಇವು ಅಂಕಿತನಾಮನ, ಅರ್ವ ಅನ್ವರ್ತಕ ನಾಮನ, ರೂಢನಾಮನ ಅಥವಾ ಗುಣವಾಚಕನ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋಕೆ ಬಂದರೆ ಇದು ರೂಢನಾಮಕ್ಕೆ ಸಂಬಂಧಿಸಿದಂಥ ಒಂದು ಪದಗಳು. ನದಿ ಅನ್ನೋದಿರ್ಬೋದು, ಪರ್ವತ, ಊರು, ದೇಶ ಇವು ರೂಢಿಯಿಂದ ಬಂದಂಥ ಪದಗಳು. ಹೀಗಾಗಿ ಇವುಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ಪ್ರಶ್ನೆ ಹದಿನಾಲ್ಕು, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೇಳ್ತಿದ್ದಾರೆ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಪಂಜೆ ಮಂಗೇಶರಾಯರು, ಎಂ ಗೋವಿಂದಪ್ಪಯ್ಯವರು, ಕು ಕುವೆಂಪು ಅವರು ಮತ್ತು ಜಿ ಎಸ್ ರುದ್ರಪ್ಪನವರು. ಸೊ ವಿಶೇಷವಾಗಿ ಇದಕ್ಕೂ ಕೂಡ ಸುಲಭವಾಗಿ ನೀವು ಉತ್ತರಿಸ್ತೀರಿ ಅಂತ ಭಾವಿಸ್ತೇನೆ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರಂತಂದರೆ ಗೋವಿಂದ ಪೈ. ಸೊ ಇವರಿಗೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ ಕರ್ನಾಟಕ ಸರ್ಕಾರ ಇವರನ್ನು ರಾಷ್ಟ್ರಕವಿ ಅಂತ ಘೋಷಣೆ ಮಾಡುತ್ತೆ. ಸೊ ಇವರು ಕನ್ನಡದ ಮೊದಲ ರಾಷ್ಟ್ರಕವಿಗಳಾಗ್ತಾರೆ. ಸೊ ಕನ್ನಡದಲ್ಲಿ ಮೊದಲು ರಾಷ್ಟ್ರಕವಿ ಅಂತ ಕರೆದಿದ್ದೇ ಎಂ ಗೋವಿಂದಪ್ಪಯ್ಯ ಅವರನ್ನು, ಅದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ. ಸೊ ಕುವೆಂಪು ಅವರನ್ನು ಕೂಡ ನಾವು ರಾಷ್ಟ್ರಕವಿ ಅಂತ ಕರಿತೀವಿ. ಸೊ ಇವರಿಗೆ ಕರ್ನಾಟಕ ಸರ್ಕಾರ ಹತ್ತೊಂಬತ್ತು ನೂರ ನಲ್ವ ಅರವತ್ನಾಲ್ಕರೊಳಗೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗೆ ಕುವೆಂಪು ಅವರಿಗೆ ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಅಂತ ಘೋಷಣೆ ನೀಡಿ ಪ್ರಶಸ್ತಿಯನ್ನು ಕೊಡ್ತಾರೆ. ಕುವೆಂಪು ಅವ್ರಿಗೆ ನೀಡಿದ್ದು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ. ಹಾಗೆ ಜಿ ಎಸ್ ರುದ್ರಪ್ಪನವರು ಕೂಡ ರಾಷ್ಟ್ರಕವಿಗಳಾಗಿರ್ತಾರೆ. ಸೊ ಇವರನ್ನು ಎರಡು ಸಾವಿರದ ಆರನಲ್ಲಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇವರನ್ನು ರಾಷ್ಟ್ರಕವಿ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ ಗೋವಿಂದ ಪೈಯವರಿಗೆ ರಾಷ್ಟ್ರಕವಿ ಅಂತ ಕರೆದ್ರೆ, ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗೆ ಕುವೆಂಪು ಅವರಿಗೆ ರಾಷ್ಟ್ರಕವಿ ಅಂತ ಕರೀತಾರೆ. ಎರಡು ಸಾವಿರದ ಆರೊಳಗೆ ನವೆಂಬರ್ ಒಂದು ಎರಡು ಸಾವಿರದ ಆರಲ್ಲಿ ಜಿ ಎಸ್ ರುದ್ರಪ್ಪನವರಿಗೆ ರಾಷ್ಟ್ರಕವಿ ಕವಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಘೋಷಣೆಯನ್ನು. ಒಂದು ಸೆಷನಲ್ಲಿ ಹದಿನಾಲ್ಕು ಪ್ರಶ್ನೆಗಳನ್ನು ಮಾತ್ರ ನಾನು ಚರ್ಚೆ ಮಾಡಿದ್ದೇನೆ. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಮತ್ತು ಹೆಚ್ಚಿನ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, KSET ಮೊದಲ ಪತ್ರಿಕೆಗೂ ಸಂಬಂಧಪಟ್ಟಂತೆ ಕಮ್ಯುನಿಕೇಷನ್ ಇರ್ಬೋದು, I C T ಇರ್ಬೋದು, ಹೈಯರ್ ಎಜುಕೇಷನ್ ಇರ್ಬೋದು ಮತ್ತು ಪೀಪಲ್ ಎನ್ವೈರ್ಮೆಂಟ್ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಈಗ ಆಲ್ರೆಡಿ ನಾವು ಚರ್ಚೆ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ಆ ತರಗತಿಗಳನ್ನು ವೀಕ್ಷಣೆ ಮಾಡೋದ್ರಿಂದ ಕೂಡ ನಿಮಗೆ ಕೆ ಸೆಟ್ನಲ್ಲಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ನಿಮಗಲ್ಲಿ ಸಿಗ್ತವೆ.
ಸೊ ಡಿಸ್ಪ್ಲೇ ಮೇಲೆ ಕಾಣುವಂಥ ತರಗತಿಗಳ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಆ ತರಗತಿಯನ್ನು ನೇರವಾಗಿ ವೀಕ್ಷಣೆ ಮಾಡ್ಬೋದು. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, ಸಿರಿ ಕನ್ನಡದ ಈ ಒಂದು ವಿಡಿಯೋಗಳು ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.